ಎಲ್ಲ ಹರಿಕತೆ ಹೇಳ್ತಾರೆ, ನಾನು ನಿಮ್ಗೆ ಒಂದು ನರಿ ಕಥೆ ಹೇಳ್ತೇನೆ. ನರಿಗಳಲ್ಲಿ ಹಲವು ಜಾತಿ ಸ್ವಾಮಿ. ಕೆಲವು ಆರ್ಡಿನರಿ, ಇನ್ನು ಕೆಲವು
ಎಕ್ಸ್ಟ್ರಾಡಿನರಿ.
ನರಿ ಇನ್ನು ಮರಿ ಇರುವಾಗಲೇ ಆರ್ಡಿನರಿಯೋ ಎಕ್ಸ್ಟ್ರಾಡಿನರಿಯೋ ತಿಳಿಯುವುದಿಲ್ಲ, ಏಕೆಂದರೆ ಇವಿನ್ನೂ ಪ್ರಿಲಿಮಿನರಿ.
ಪ್ರಿಲಿಮಿನರಿ.
ಕೆಲ ನರಿಗಳು ಹುಟ್ಟುತ್ತಲೇ ಎಕ್ಸ್ಟ್ರಾಡಿನರಿ, ಇನ್ನು ಕೆಲ ನರಿಗಳಿಗೆ ಕೆಲ ಕಾಲ ಬೇಕು ತರಬೇತಿ. ಈಗ ತರಬೇತಿ ಪಡೆಯುವಂತ ನರಿ ಅಂದರೆ ಪ್ರೊಬೇಷನರಿ.
ಪ್ರೊಬೇಷನರಿ.
ಕೆಲ ನರಿ ಕೆಂಡಕಾರಿ ಆಗುತ್ತವೆ ಭಾರಿ ಕ್ರಾಂತಿಕಾರಿ. ಕೆಲ ನರಿ ಕೆಂಡಕಾರಿ ಆಗುತ್ತವೆ ಭಾರಿ ಕ್ರಾಂತಿಕಾರಿ. ಹೀಗೆ ಕ್ರಾಂತಿಕಾರಿ ನರಿ ಅಂದರೆ ರೆವಲ್ಯೂಷನರಿ.
ರೆವಲ್ಯೂಷನರಿ.
ಕೆಲ ನರಿ ಆಗುವುದಿಲ್ಲ ಶಿಕಾರಿ. ನರಿಗಳೆಂದರೆ ಹುಷಾರಿ ಸ್ವಾಮಿ. ಹೀಗೆ ಹುಷಾರಿರುವಂತ ನರಿ ಅಂದರೆ ಪ್ರಿಕಾಷನರಿ.
ಪ್ರಿಕಾಷನರಿ.
ಇನ್ನೂ ಹಲವು ಜಾತಿಯ ನರಿಗಳು ಬೇಕಾ ಸ್ವಾಮಿ? ವೃಥ ಕಾಡಿನಲ್ಲಿ ಹುಡುಕುವುದೇಕೆ? ಈ ಎಲ್ಲಾ ಜಾತಿಯ ನರಿಗಳು ಸಿಗುವ ಜಾಗ ಒಂದೇ, ಡಿಕ್ಷನರಿ, dictionary, dictionary.
Dictionary, dictionary, dictionary.
ಧನ್ಯವಾದಗಳು.